ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ನಾನು ಒಂದು ಮನೆ ಹತ್ರ ಹೋಗಿದ್ದೆ. ಆ ಮನೆಯವರು ನನ್ನನ್ನು ಕರೆಸ್ಕೊಂಡಿದ್ರು. ಆ ಮನೆಯವರು ಒಂದು ಮನೆ ಕಟ್ಟಬೇಕು ಅಂತಕ್ಕಂಥ ವಿಚಾರವನ್ನು ಡಿಸ್ಕಷನ್ ಮಾಡಿಕೊಂಡು ನಮ್ಮಲ್ಲಿ ಮಾಹಿತಿಯನ್ನು ತೆಗೆದುಕೊಂಡರು. ಅನಂತರ ಆ ಮನೆಯ ಡಿಸ್ಕಷನ್ಸ್ ಎಲ್ಲ ಮುಗಿದಾದ ಮೇಲೆ, ಆಯಾದ ವಿಚಾರ ಎಲ್ಲ ಆದಮೇಲೆ 27/31 ಋಷಭಾಯದಲ್ಲಿ ಆ ಮನೆಯವರಿಗೆ ಮನೆ ಕಟ್ಕೊಳ್ಳಿಕ್ಕೆ ಸಜೆಷನ್ಸ್ ಕೊಟ್ಟೆ. ಅವರು ಸಹ ಆ ಆಯವನ್ನು ಒಪ್ಪಿದರು. 12 ರೂಪಾಯಿ ಆದಾಯ, 7 ರೂಪಾಯಿ ಖರ್ಚಿರ್ತತೆ. ಋಷಭಾಯದಲ್ಲಿ ಈ ಮನೆ ಇರುತ್ತೆ. ಅವರು ಸ್ಥಳ ಕರ್ಕೊಂಡೋಗಿ ಎಲ್ಲ ನೋಡಿ ಆದಮೇಲೆ ಅವ್ರಿಗೆ ಆ ಮನೆ ಕಟ್ಟಲಿಕ್ಕೆ ಪ್ಲ್ಯಾನ್ ಸಹ ಮಾಡಿಕೊಟ್ಟೆ. ಇದೆಲ್ಲ ಆದಮೇಲೆ ಮನೆಯ ವಿಚಾರ ಎಲ್ಲ ಡಿಸ್ಕಷನ್ ಆದಮೇಲೆ ಒಂದು ಡೇಟ್ ಆಫ್ ಬರ್ತ್ ಹೇಳಿದರು ನನಗೆ. ಅವರ ಮಗನ ಡೇಟ್ ಆಫ್ ಬರ್ತನ್ನು ಹೇಳಿದರು, 26/2/1999, ಮಧ್ಯಾಹ್ನ 1:39 ಅಂತೇಳಿ ತಿಳಿಸಿದರು. ಶುಕ್ರವಾರ ಜನನ, ವೃಶ್ಚಿಕ ಲಗ್ನ, ಮಕರ ರಾಶಿಯಲ್ಲಿ ಕೇತು, ಕುಂಭ ರಾಶಿಯಲ್ಲಿ ರವಿ ಬುಧ, ಮೀನ ರಾಶಿಯಲ್ಲಿ ಗುರು ಮತ್ತು ಶುಕ್ರ ಶನಿ ಭಗವಾನರು, ಮೇಷ ರಾಶಿಯಲ್ಲಿ ಚಂದ್ರ, ಮಿಥುನ ರಾಶಿಯಲ್ಲಿ ರಾಹು, ಕಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಈ ಜಾತಕದ ವಿಶ್ಲೇಷಣೆಗೆ ಒಂದು ಕಾರಣ ಇದೆ. ಈ ಜಾತಕರಿಗೆ ಮದುವೆ ಮಾಡಬೇಕು ಅಂತ ಇದ್ದೇವೆ, ಮಾಡ್ಬೋದಾ ಇಲ್ವಾ ಅಂತೇಳಿ ಕೇಳಿದರು. ಹಾಗೆ ನಾವು ಒಪ್ತಕ್ಕಂಥ ಹೆಣ್ಣನ್ನು ಇವರು ಮದುವೆ ಆಗ್ತಾರ ಅಂತೇಳಿ ಪ್ರಶ್ನೆಯನ್ನು ಕೇಳಿದರು. ಸರಿ, ಜಾತಕದ ವಿಶ್ಲೇಷಣೆಯನ್ನು ನೋಡುವಾಗ ವೃಶ್ಚಿಕ ಲಗ್ನ ಆದ್ದರಿಂದ ಲಗ್ನಾಧಿಪತಿ ಕುಜ 12ನೇ ಮನೆಯಲ್ಲಿ ಇರೋದ್ರಿಂದ, ಸ್ವಲ್ಪ ಚಂದ್ರ ಲಗ್ನದಿಂದ 8ನೇ ಮನೆಯಲ್ಲಿರೋದ್ರಿಂದ ಇವರು ಹಠ ಸ್ವಭಾವದ ಮಾತು, ಯಾರ ಮಾತನ್ನು ಕೇಳೋದಿಲ್ಲ, ತಾನು ಅಂದ್ಕೊಂಡಿರ್ತಕ್ಕಂಥದ್ದೇ ಸರಿ ಅಂತಕ್ಕಂಥ ನಿರ್ಧಾರಗಳಿಗೆ ಒಳಗಾಗ್ತಕ್ಕಂಥವ್ರು. ಇನ್ನು ಇವರ ತಂದೆ ತಾಯಿಗೆ ಇವರು ಬುದ್ಧಿ ಹೇಳ್ತಕ್ಕಂಥ ಒಂದು ಮನೋಚಾತುರ್ಯವುಳ್ಳವರು. ಯಾರ ಮಾತಿಗೂ ಇವರು ಹೆಚ್ಚಿಗೆ ಬೆಲೆ ಕೊಡೋದಿಲ್ಲ, ತನ್ನ ಸ್ವಂತ ನಿರ್ಧಾರದಂತೆ ನಡೀತಕ್ಕಂಥ ವ್ಯಕ್ತಿತ್ವ ಮನೋಭಾವ ಉಳ್ಳವರು. ಇನ್ನು ಇವ್ರ ತಂದೆ ತಾಯಿ ನೋಡಿದಂಥ ಹುಡುಗಿಯನ್ನು ಮದುವೆ ಆಗ್ತಾರ ಅಂತಕ್ಕಂಥದ್ದಾಗಿ ನೋಡಿದಾಗ ಮಾತೃಸ್ಥಾನ ಕುಂಭರಾಶಿ, ಅಲ್ಲಿ ರವಿ ಬುಧ ಇರೋದ್ರಿಂದ ಮಾತೃಕಾರಕ ಚಂದ್ರ ಅಷ್ಟಮದಲ್ಲಿ ನಿರ್ಬಲನಾಗಿರೋದ್ರಿಂದ, ಮಾತೃಸ್ಥಾನಾಧಿಪತಿ ಶನಿ ನೀಚನಾಗಿರೋದ್ರಿಂದ ತಾಯಿಯ ಮಾತಿಗೆ ಗೌರವ ಕೊಡೋದಿಲ್ಲ. ಇನ್ನು ಪಿತೃಸ್ಥಾನಾಧಿಪತಿ ಚಂದ್ರ ಆಗಿರೋದ್ರಿಂದ ವೃಶ್ಚಿಕ ಲಗ್ನಕ್ಕೆ 7, 8, 9ನೇ ಅಧಿಪತಿ ಚಂದ್ರ ಆಗಿ ಅಷ್ಟಮದಲ್ಲಿ ನಿರ್ಬಲನಾಗಿರೋದ್ರಿಂದ ತಂದೆಯ ಮಾತಿಗೂ ಅಷ್ಟು ಕಷ್ಟ, ತಾನು ಅಂದ್ಕೊಂಡದ್ದೇ ಆಗಬೇಕು ಅಂತಕ್ಕಂಥ ಅಭಿಲಾಷೆ. ಇಲ್ಲಿ ಈ ಜಾತಕವನ್ನು ನೋಡುವಾಗ ಪ್ರೇಮ ಸ್ಥಾನದಲ್ಲಿ, ಪ್ರಣಯ ಸ್ಥಾನದಲ್ಲಿ, ಪೂರ್ವ ಪುಣ್ಯ ಸ್ಥಾನದಲ್ಲಿ ಶುಕ್ರ ಉಚ್ಚನಾಗಿರೋದು, ಗುರು ಸ್ವಕ್ಷೇತ್ರದಲ್ಲಿ ಇದ್ದಾಗ ಇವರು ತಾನಿಷ್ಟಪಟ್ಟಂಥ ಹುಡುಗಿಯ ಜೊತೆ ಮದುವೆ ಆಗಲಿಕ್ಕೆ ಇಷ್ಟಪಡ್ತಾರೆ. ಈ ಮದುವೆಯನ್ನು ಯಾರೂ ವಿರೋಧ ಮಾಡಿದರೂ ಸಹ ಇವರು ತನ್ನದೇ ಆದಂಥ ನಿರ್ಧಾರದಲ್ಲಿ ಬದ್ಧರಾಗ್ತಾರೆ, ಬದಲಾವಣೆ ಆಗೋದಿಲ್ಲ. ಯಾರು ಎಷ್ಟೇ ಹೇಳಿದರೂ ಸಹ ಈ ಜಾತಕರು ತನ್ನ ನಿರ್ಧಾರದಂತೆಯೇ ಮದುವೆ ಆಗ್ತಾರೆ. ಆ ಜಾತಕ ವಿಶ್ಲೇಷಣೆಯನ್ನು ಈ ರೀತಿ ತಿಳಿಸಿದಾಗ ಹೌದು, ನಾವೆಲ್ಲಿ ನೋಡಿರೂ ಒಪ್ತಾ ಇಲ್ಲ ಅಂತೇಳಿ ಆ ಕುಟುಂಬದವರು ಒಪ್ಕೊಂಡ್ರು. ಕಡೆಗೆ ಹೌದು, ಅವರೇ ಎಲ್ಲೋ ಬೇರೆ ಒಂದು ಕಡೆ ಹುಡುಗಿ ನೋಡಿದ್ದಾರೆ, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಅಂತ ನಮ್ಮಲ್ಲಿ ಸಲಹೆ ಕೇಳಿದಾಗ ಮದುವೆ ಮಾಡಿ, ತೊಂದರೆ ಇಲ್ಲ, ಅವರಿಷ್ಟದ ಪ್ರಕಾರನೇ ಮದುವೆ ಮಾಡಿ ಅಂತ ಹೇಳಿದೆ. ಇಷ್ಟೆಲ್ಲ ಆದಮೇಲೆ ವ್ಯವಹಾರ ಹೇಗೆ ಅಂತೇಳಿ ಪ್ರಶ್ನೆಯನ್ನು ಕೇಳಿದಾಗ ಇಲ್ಲಿ ಅದ್ಭುತವಾದಂಥ ಒಂದು ವಿಚಾರಗಳು ಕಂಡು ಬರ್ತದೆ. ಅಂದರೆ ಇವರ ಥಿಂಕಿಂಗು ನೂರು ಸಾವಿರಗಟ್ಟಲೆ ಲಕ್ಷಗಟ್ಟಲೆಗಳ ವ್ಯವಹಾರಗಳೇ ಇವರಲ್ಲಿ ಮೈಂಡಲ್ಲಿ ಬರೋದಿಲ್ಲ. ಎಲ್ಲ ಕೋಟಿಗಟ್ಟಲೆ ಮಾಡ್ತಕ್ಕಂಥ ವ್ಯವಹಾರಗಳು, ಇಲ್ಲ ಲಕ್ಷ ಲಕ್ಷಗಟ್ಟಲೆ ಮಾಡ್ತಕ್ಕಂಥ ವ್ಯವಹಾರಗಳಿಗೆ ಕೈ ಹಾಕ್ತಕ್ಕಂಥ ಮನೋಭಾವ ನಿರ್ಧಾರ ಇವರು. ಪೂರ್ವ ಪುಣ್ಯಸ್ಥಾನದಲ್ಲಿ ಸ್ವಕ್ಷೇತ್ರದಲ್ಲಿ ಗುರು ಇದ್ದು ಸಪ್ತಮಾಧಿಪತಿ ಶುಕ್ರ ಉಚ್ಚನಾಗಿರೋದ್ರಿಂದ ವ್ಯಯಾಧಿಪತಿ ಆಗಿದ್ದರೂ ಉಚ್ಚನಾಗಿ ಬಲಿಷ್ಠವಾಗಿ ಪೂರ್ವ ಪುಣ್ಯ ಸ್ಥಾನದಲ್ಲಿ ಇರೋದು ಇವ್ರದ್ದು ಐಭೋಗ ಮಹಾರಾಜರ ಥರ ಜೀವನ ಮಾಡ್ತಕ್ಕಂಥದ್ದು, ಹೀರೋ ಥರ ಇರಬೇಕು ಅಂತಕ್ಕಂಥ ಅಭಿಮಾನ ಹೊಂದಿರ್ತಕ್ಕಂಥವ್ರು. ಇವ್ರಿಗೆ ಯಾವ ಸಮಯದಲ್ಲಿ ದುಡ್ಡು ಬೇಕು ಅಂದರೆ ಆ ಸಮಯದಲ್ಲಿ ದುಡ್ಡು ಕೂಡಿ ಬರ್ತತೆ. ಮತ್ತು ಅದೇ ರೀತಿ ಖರ್ಚು ಮಾಡಿದ್ರೂ ಸಹ ಇವರು ಧಾರಾಳಿಗಳು, ಇನ್ನೊಬ್ಬರ ಹತ್ರ ಬೇಡೋದಿಲ್ಲ. ಅಂತಹ ವೈಭವಯುತವಾದಂಥ ಜೀವನಕ್ಕೆ ಈ ಜಾತಕ ಕಾರಣವಾಗುತ್ತೆ. ಈ ವಿಚಾರವನ್ನು ಅವ್ರ ತಂದೆ ತಾಯಿ ಸಹ ಒಪ್ಕೊಂಡ್ರು. ಅನಂತರ ಮನೆ ಕಟ್ಟಲಿಕ್ಕೆ ಸಲಹೆ, ಮಾರ್ಗದರ್ಶನ, ಪ್ಲ್ಯಾನನ್ನು ಕೊಟ್ಟೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.